Hi everyone, welcome to Sharmilaraju vlogs. ಇದು ಮಂಗಳವಾರದ ಸಂಜೆಯ ರೊಟೀನು. ಇದು ಸಂಜೆ ಏನೇನು ಕೆಲಸ ಇರುತ್ತೆ ಅಂತ ಒಂದು ಲಾಗ್ ಮಾಡಿದ್ದೀನಿ. ಬೆಳಗ್ಗೆ ಮೊಳಕೆ ಕಾಳು ಹುರುಳಿಕಾಳು ಸಾರು ಬೆಳಗ್ಗೆ ಮಾಡಿದ್ದೆ, ಅದಕ್ಕೆ ಅನ್ನ ಮತ್ತು ಮುದ್ದೆ ಮಾಡಿದ್ದೆ. ಸೊ ಅದನ್ನೇ ನಾನು ಈಗ ಸಾಂಬಾರನ್ನ ಕುದಿಸ್ತಾ ಇದ್ದೀನಿ ಮತ್ತು ಹಾಲು ಕೂಡ ಕಾಯಿಸ್ತಾ ಇದ್ದೀನಿ. ಸಂಜೆ ಹಾಲು ಕಾಯಿಸಲಿಲ್ಲ ಅಂದರೆ ಒಡೆದೋಗ್ಬಿಡುತ್ತಲ್ವ, ಆಗ ಕೆಟ್ಟೋಗ್ಬಿಡುತ್ತೆ ಅಂತೇಳಿ ಬೆಳಗ್ಗೆ ಹಾಲು ಕಾಯಿಸಿದ್ದ ಮತ್ತೆ ಸಂಜೆ ಕಾಯಿಸಲೇಬೇಕು. ಅದನ್ನೆಲ್ಲ ಕಾಯ್ಸೋಕ್ಕಿಟ್ಬಿಟ್ಟು ಪಾತ್ರೆಗಳು ಬೆಳಗ್ಗೆ ತಿಂಡಿ ತಿಂದಿದ್ದು ಮತ್ತು ಮಧ್ಯಾಹ್ನ ಊಟ ಮಾಡಿರೋ ಪಾತ್ರೆಗಳನ್ನೆಲ್ಲ ತೊಳೆದಿರ್ತೀನಿ. ಅವನ್ನೆಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ, ಎಲ್ಲ ಒರೆಸಿಟ್ಟೆ. ಅದಾದ ನಂತರ ನಾನು ವಾಕ್ ಹೋಗಬೇಕಾಗಿತ್ತು. ಈ ನಡುವೆ ಸ್ವಲ್ಪ ದಪ್ಪ ಆಗ್ತಾಯಿದ್ದೀನಿ ಅಂತೇಳ್ಬಿಟ್ಟು ಸ್ವಲ್ಪ ವಾಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದಿನ ಮಾಡೋದು ಒಂದಿನ ಬಿಡೋದು ಇದೇ ಥರ ಆಗ್ತಾಯಿತ್ತು. ಇವಾಗ ಕಂಟಿನ್ಯೂಸ್ ಆಗಿ ವಾಕ್ ಮಾಡಬೇಕು ಅಂತ ಸಿಕ್ಸ್ಟಿ ಡೇಸ್ ಚಾಲೆಂಜನ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದಿನ ಬಿಡದೇ ವಾಕ್ ಮಾಡಬೇಕು ಅಂತ ಸ್ವಲ್ಪ ಹಾರ್ಲಿಕ್ಸ್ ಕುಡಿತಾ ಇದ್ದೀನಿ. ಅಂದರೆ ಕಾಫಿ ಕುಡಿತಾ ಇದ್ದೆ ಯೂಸ್ವಲಿ, ಆದರೆ ಟೂ ಕಪ್ಸ್ ಕಾಫಿ ಆಲ್ರೆಡಿ ಮಧ್ಯಾಹ್ನ ಒಂದು ಕಪ್ ಕಾಫಿನ ಮಾಡ್ಕೊಂಡಿದ್ದೆ ಚಳಿ ಚಳಿ ಅಂತೇಳ್ಬಿಟ್ಟು. ಸೊ ಹಾಗಾಗಿ ಸಾಯಂಕಾಲ ನಾನು ಸ್ವಲ್ಪ ಹಾರ್ಲಿಕ್ಸ್ ಮಾಡ್ಕೊಂಡು ಕುಡಿದೆ. ಆಫ್ಟರ್ ಫೋರ್ಟಿ ಏಜ್ ಆದಮೇಲೆ ಬೇಗ ಬೇಗ ದಪ್ಪ ಆಗ್ತಾ ಇರ್ತೀವಿ. ಅಂದರೆ ಕೆಲಸ ಮಾಡಲಿಕ್ಕೆ ಟೈಮ್ ಇರುತ್ತೆ, ಆದರೂ ಕೆಲಸ ಮಾಡೋಕ್ಕೆ ಮನಸ್ಸಿರೋದಿಲ್ಲ. ಮಕ್ಕಳು ಎಲ್ಲ ಚಿಕ್ಕವರಿದ್ದಾಗ ತುಂಬ ಕೆಲಸ ಇರುತ್ತೆ. ಮಕ್ಕಳಿಗೆಲ್ಲ ರೆಡಿ ಮಾಡೋದು, ಓದಿಸೋದು, ಕರ್ಕೊಂಡೋಗೋದು ಸ್ಕೂಲ್ಗೆ, ಕರ್ಕೊಂಬರೋದು, ಈ ರೀತಿ ತುಂಬ ಕೆಲಸ ಇರುತ್ತೆ. ಹಾಗಾಗಿ ನಾವು ಅಷ್ಟು ಬೇಗ ದಪ್ಪಾಗಲ್ಲ. ಮಕ್ಕಳು ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಅವ್ರಿಗೇನು ಬೇಕೋ ಅದನ್ನೆಲ್ಲ ತರಿಸ್ಕೊಡ್ತಾ ಅವ್ರ ಜೊತೆ ನಾವು ಅದನ್ನು ತಿಂತಾ ತಿಂತಾ ಸ್ವಲ್ಪ ಫ್ಯಾಟ್ ಆಗಿಬಿಡ್ತೀವಿ ಆಫ್ಟರ್ ಫಾರ್ಟಿ. ಈ ವಾಕ್ ಆದಮೇಲೆ ಒಂದು ಒಳ್ಳೆ ಗ್ಲೋ ಬರುತ್ತೆ ಫೇಸಲ್ಲಿ, ಒಂದು ರಿಲೀಫ್ ಆಗುತ್ತೆ ಬಾಡಿಯಲ್ಲಿ. ಸೊ ಅದು ನಾವು ವಾಕ್ ಮಾಡಿದಾಗ, ವರ್ಕೌಟ್ ಮಾಡಿದಾಗ ಮಾತ್ರ ಆ ರಿಲೀಫ್ ಕಾಣೋಕ್ಕೆ ಸಾಧ್ಯ. ಸೊ ಅದಾದಮೇಲೆ ವರ್ಕೌಟ್ ಎಲ್ಲ ಮುಗಿದ್ಮೇಲೆ ರಾತ್ರಿ ಅನ್ನಕ್ಕಿಟ್ಟಿದ್ದೀನಿ. ಅನ್ನಕ್ಕಿಟ್ಬಿಟ್ಟು ಸ್ವಲ್ಪ ಜವಳಿಕಾಯಿ ಸೋಸ್ತಾ ಇದ್ದೀನಿ. ಜವಳಿಕಾಯಿನ ಎಲ್ಲ ನಾರೆಲ್ಲ ತೆಗಿಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಮರ್ತೋಗ್ಬಿಟ್ಟಿತ್ತು ಎಗ್ ಬೇಯಿಸೋಕ್ಕಿಡೋದು. ಸೊ ಎಗ್ ಬೇಯಿಸೋಕ್ಕಿಟ್ಬಿಟ್ಟು ಆಮೇಲೆ ನಾನು ಜವಳಿಕಾಯಿ ಸೋಸೋಕ್ಕೆ ಕುತ್ಕೊಂಡೆ. ಅನ್ನ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಜವಳಿಕಾಯಿ ನಾರೆಲ್ಲ ತೆಗೆದ್ಬಿಟ್ಟು ಎತ್ತಿಟ್ಬಿಡ್ಬೋದು ಅಂತ. ಅರ್ಧ ನಾನು ಜವಳಿಕಾಯಿ ಸೋಸೋ ಅಷ್ಟೊತ್ತಿಗೆ ಆಲ್ರೆಡಿ ಎಂಟು ಗಂಟೆ ಆಗಿತ್ತು.
ಈ ನಮ್ಮ ಮನೆಯವ್ರಿಗೆ ಎಂಟು ಗಂಟೆ ಆದ ತಕ್ಷಣವೇ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಬೇಗ ಊಟ ಮಾಡ್ತಾರೆ. ಕಾರಣ ಅವರು ಸಂಜೆ ಸ್ನ್ಯಾಕ್ಸು, ಅದು ಕಾಫಿ, ಟೀ ಏನೂ ಕುಡಿಯಲ್ಲ. ಮಧ್ಯಾಹ್ನ ಒಂದು ಗಂಟೆಗೆ ಊಟ ಆದಮೇಲೆ ಅವರು ಏನೂ ತಿಂದಿರಲ್ಲ. ಹಂಗಾಗಿ ರಾತ್ರಿ ಎಂಟು ಗಂಟೆ ಅಂದರೆ ಊಟ ಮಾಡಿಬಿಡ್ಬೇಕು ಅವರು. ಸೊ ಹಂಗಾಗಿ ಎಂಟು ಎಂಟು ಕಾಲು ಆಗಿತ್ತು. ಸೊ ಜವಳಿಕಾಯಿ ಆಮೇಲೆ ಪೂರ್ತಿ ಸೋಸಿದ್ರಾಯಿತು ಅಂತಂದ್ಬಿಟ್ಟು ನಾನು ಮುದ್ದೆ ಮಾಡೋಕ್ಕೆ ಹೋದೆ. ಮುದ್ದೆ ನಾವು ಸ್ವಲ್ಪ ಸಾಫ್ಟಾಗಿ ಮಾಡ್ತೀವಿ ರಾಗಿ ಮುದ್ದೆನ. ಯೂಸಲಿ ರಾತ್ರಿ ಡೈಲಿ ಮುದ್ದೆ ಇರುತ್ತೆ. ಸಾಂಬಾರು ಬೆಳಗ್ಗೆ ನಾನು ಫ್ರೆಶ್ಶಾಗಿ ಸಾಂಬಾರು ಮಾಡಿದ್ದೆ ಅಂದರೆ ಅದೇ ಸಾಂಬಾರಿಗೆ ರಾತ್ರಿ ರಾಗಿ ಮುದ್ದೆ ಮಾಡೇ ಮಾಡಿರ್ತೀನಿ. ಬೆಳಗ್ಗೆ ಏನಾದರೂ ಚಪಾತಿ ಪಲ್ಯ ಮಾಡಿದರೆ ಮಾತ್ರ ರಾತ್ರಿ ಸ್ವಲ್ಪ ಅನ್ನ ಮಜ್ಜಿಗೆ ಸಾರು ಥರ ಮ ಒಂದು ಟೈಮಿಗೆ ಆಗೋಂಥ ಮಜ್ಜಿಗೆ ಸಾಂಬಾರು ಮಾಡ್ಕೊತೀನಿ. ಮುದ್ದೆ ಎಲ್ಲ ಈಗ ಒಂದು ಮಾಡಿಬಿಟ್ಟು ಫಸ್ಟು ಅವ್ರಿಗೆ ಊಟಕ್ಕೆ ಬಡಿಸ್ಬಿಟ್ಟು ಆಮೇಲೆ ಉಳಿದಿದ್ದೆಲ್ಲ ಮುದ್ದೆನ ತಟ್ಟಿಟ್ಟೆ. ಮುದ್ದೆಗೆ ನಡುವೆ ಒಂದು ಸ್ವಲ್ಪ ಮೆಂತ್ಯ ಚಟ್ನಿ ಅಥವಾ ಬೆಂಡೆಕಾಯಿ ಚಟ್ನಿ, ಬದನೆಕಾಯಿ ಚಟ್ನಿ, ಆ ಥರ ಚಟ್ನಿಗಳಿದ್ರೆ ತುಂಬ ಚೆನ್ನಾಗೆ. ಆಮೇಲೆ ಚಟ್ನಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಬಟ್ ನಮ್ಮ ಮನೇಲಿ ಚಟ್ನಿ ಖಾರ ಖಾರ ಅಂತೇಳ್ಬಿಟ್ಟು ತಿನ್ನೋದಿಲ್ಲ, ಜಸ್ಟ್ ತುಪ್ಪ ಹಾಕಿ ಕೊಡ್ತೀನಿ. ಇದಾದ ನಂತರ ನಾನು ಜವಳಿಕಾಯಿ ಎಲ್ಲ ಸೋಸ್ಬಿಟ್ಟು ಒಂದು ಫ್ರಿಜ್ಜಿದ್ದು ಆರ್ಗನೈಸರ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ಇದು ಆರ್ಗನೈಸರ್ ಬಾಕ್ಸ್ದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ಬಾಕ್ಸಿಗೆ ಹಾಕಿಟ್ರೆ ನಾನು ಯಾವಾಗ ಬೇಕೋ ಆವಾಗ ಸ್ವಲ್ಪ ಪಲ್ಯ ಮಾಡೋಕ್ಕೋ ಅಥವಾ ಸಾಂಬಾರು ಮಾಡೋಕ್ಕೋ ಯೂಸ್ ಮಾಡ್ತೀನಿ. ಅದಾದ ನಂತರ ರಾತ್ರಿಗೆ ಎಲ್ಲರದು ಊಟ ಆದಮೇಲೆ ನಾನು ಸ್ವಲ್ಪ ಕಾಳುಗಳ್ನ ನೆನೆ ಹಾಕ್ತೀನಿ, ಮಾರ್ನಿಂಗ್ ಎದ್ಬಿಟ್ಟು ಎಲ್ಲರೂ ತಿನ್ನಲಿಕ್ಕೆ ಅಂತ. ಶೇಂಗಾ ಕಾಳು, ಹೆಸ್ರು ಕಾಳು ಮತ್ತು ಬಾದಾಮಿ ಬೀಜಗಳು, ಎಲ್ಲರಿಗೂ ಎರಡೆರಡು ಬಾದಾಮಿ ಬೀಜ ಬರೋ ಥರ ನೆನೆ ಹಾಕ್ತೀನಿ. ಇದು ಸ್ಕಿನ್ನಿಗೆ ಮತ್ತು ಹೇರ್ಸ್ಗೆ ತುಂಬಾ ಒಳ್ಳೆಯದು. ತುಂಬ ಐರನ್ ಕಂಟೆಂಟು ಇದರಲ್ಲಿ ಇರೋದ್ರಿಂದ ಐರನ್ ಕಂಟೆಂಟ್ ಸಿಗುತ್ತೆ ಮತ್ತು ಪ್ರೋಟೀನ್ ಸಿಗುತ್ತೆ. ಕಾ ಹಾಗಾಗಿ ಬಾದಾಮಿ, ಶೇಂಗಾ ಇದೆಲ್ಲ ತುಂಬ ಒಳ್ಳೆಯದು, ಹೆಸ್ರು ಕಾಳು ಕೂಡ ತುಂಬ ಒಳ್ಳೆಯದು ಅಂತ. ಈ ರೀತಿಯಾಗಿ ಇತ್ತು ಸಂಜೆಯ ವ್ಲಾಗು. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Take care. Next ವಿಡಿಯೋದಲ್ಲಿ ಸಿಗೋಣ.